ನಿನ್ನಂಥವ್ರು ಎಷ್ಟು ಜನ ನೋಡಿರ್ಬೇಕು.
ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
Bigg Boss Kannada season ಹನ್ನೆರಡು ಮನೆಯೊಳಗೆ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ಒಂದೊಂದು ಮಾತಿಗೂ ವಾಗ್ವಾದ ತೀವ್ರವಾಗುತ್ತಾ ಹೋಗಿದ್ದು, ರಘುವಿನ ಪರವಾಗಿ ಗಿಲ್ಲಿ ಸ್ಪಷ್ಟವಾಗಿ ಧ್ವನಿ ಎತ್ತಿರುವುದು ಹೊಸ ಪ್ರೋಮೋದಲ್ಲಿ ಕಾಣಿಸಿದೆ. ಮಾತಿನ ಒತ್ತಾಯದಲ್ಲೇ ಅಶ್ವಿನಿ ಗಿಲ್ಲಿಗೆ ಗಟ್ಟಿ ಉತ್ತರಗಳನ್ನ ನೀಡಿದ್ದಾರೆ. ಹೊಸ ಟಾಸ್ಕ್ನಲ್ಲಿ ಸ್ಪರ್ಧಿಗಳು ತಮ್ಮ ಮನಸ್ಸಿನಲ್ಲಿ ಸಮಯ ಎಣಿಸಿ ಹನ್ನೆರಡು ನಿಮಿಷವಾದಾಗ ಬೆಲ್ ಒತ್ತಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇದರ ಮಧ್ಯೆ ಉಳಿದವರು ಅವರಿಗೆ ಗೊಂದಲ ಉಂಟು ಮಾಡಬಹುದು. ಈ ಟಾಸ್ಕ್ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಮತ್ತೆ ಮುಖಾಮುಖಿಯಾಗಿದ್ದಾರೆ. ಗಿಲ್ಲಿ ಅಶ್ವಿನಿಗೆ, ರಘು ನಿಮ್ಮನ್ನ ಅಶ್ವಿನಿ ಅಲ್ಲ ಅಶು ಅಂತ ಕರೆಯಬೇಕಿತ್ತ? ನಿಮ್ಮ ಹೆಸರಿನ ಮುಂದೆ ಎ ಇದ್ದು ಎ ಅಶ್ವಿನಿ ಅಂತ ಕರೆಯುತ್ತಿದ್ದೇವೆ. ಗೇಟ್ ಬಳಿ ಹೋಗ್ತೀನಿ ಅಂತ ಸದಾ ಹೇಳ್ತಿರಲ್ಲ, ಹಾಗಾದ್ರೆ ಹೋಗಿ, ನಿಮ್ಮನ್ನ ಯಾರೂ ಹಿಡಿದುಕೊಂಡಿಲ್ಲ ಎಂದು ನೇರವಾಗಿ ಅಶ್ವಿನಿಗೆ ಟೀಕಿಸಿದ್ದಾರೆ. ಅದಕ್ಕೆ ಅಶ್ವಿನಿ ತಮ್ಮಂತವರನ್ನ ಅನೇಕ ಬಾರಿ ನೋಡಿದ್ದಾಗಿ ತಿರುಗೇಟು ಕೊಟ್ಟಾಗ ಗಿಲ್ಲಿ ಕೂಡ ಕಡ್ಡಾಯವಾಗಿ ಖಡಖಂಡಿತವಾಗಿ ನನ್ನಂತವರನ್ನ ನೋಡಿರಬಹುದು, ಆದರೆ ನನ್ನನ್ನ ನೋಡಿಲ್ಲ ಎಂದು ಗಟ್ಟಿಯಾಗಿ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಅಶ್ವಿನಿ ಮುಂದೆ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ದಿಮಾಕಿನಲ್ಲಿ ಉತ್ತರ ನೀಡಿದ್ದಾರೆ. ಅಶ್ವಿನಿ ಹಿಂದೆ ಅಭಿಷೇಕ್ ಜೊತೆ ಮಾತನಾಡುವಾಗ ಗಿಲ್ಲಿ ಸದಾ ಕಾಮಿಡಿ ಮಾಡ್ತಾನೆ, ನಿಯಮಗಳ ಬಗ್ಗೆ ತಿಳುವಳಿಕೆ ಇಲ್ಲ, ಮನೆಗೆ ಬೇಡದ ಸ್ಪರ್ಧಿ ಎಂದು ಟೀಕಿಸಿದ್ರು. ಆದರೆ ಫೈನಲ್ ಟಾಸ್ಕ್ನಲ್ಲಿ ಅಶ್ವಿನಿ ಎದುರು ನೇರವಾಗಿ ಸವಾಲ್ ಹಾಕಿ ಗಿಲ್ಲಿ ಅದನ್ನ ಗೆದ್ದಿದ್ದಾರೆ. ನಿನ್ನೆ ಕಾವ್ಯ ಮತ್ತು ಸ್ಪಂದನ ಟಾಸ್ಕ್ ಉಸ್ತುವಾರಿಯಾಗಿದ್ದರು. ತಂಡದ ನಾಯಕರು ಅಶ್ವಿನಿ ಮತ್ತು ಗಿಲ್ಲಿ ಹತ್ತಿರ ಹೋದರೆ ಅಶ್ವಿನಿ ತಂಡ ಈಗಾಗಲೇ ಎರಡು ಬಾರಿ ಗೆದ್ದಿತ್ತು. ಆದರೆ ಈ ವಾರ ಗಿಲ್ಲಿ ತಂಡಕ್ಕೆ ಬಂದ ಮೊದಲ ಜಯ ಇದಾಗಿತ್ತು. ರಕ್ಷಿತಾ ಸಹ ಉತ್ತಮವಾಗಿ ಆಡಿದ್ದರು. ಹೆಣ್ಣು ಮಕ್ಕಳಿಗೆ ಗೌರವ ಕೊಡುತ್ತಿಲ್ಲ ಎಂದು ಅಶ್ವಿನಿ ಅಸಮಾಧಾನ ವ್ಯಕ್ತಪಡಿಸಿ ಕಣ್ಣೀರು ಹಾಕಿದ್ದು, ಉಪವಾಸವೂ ಮಾಡಿದ್ದಾರೆ. ಜೊತೆಗೆ ಗಿಲ್ಲಿ ವಿರುದ್ಧ ಅನಾವಶ್ಯಕ ಆರೋಪಗಳನ್ನ ಅಭಿಷೇಕ್ ಮುಂದೆ ಮಾಡುತ್ತಿದ್ದರು. ಆದರೆ ಆಕ್ರೋಶ ಆರೋಪಗಳ ನಡುವೆಯೇ ಗೇಮ್ನ ಪ್ರಮುಖ ಭಾಗವನ್ನೇ ಮುಗಿಸದೆ ಗಿಲ್ಲಿ ಮುಂದೆ ಸ್ಪಷ್ಟ ಸೋಲುಂಡದ್ದು ಅಶ್ವಿನಿಯೇ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಇಂದ ಸೇವ್ ಯಾರಾಗ್ತಾರೆ, ಹಾಗೆ ಗಿಲ್ಲಿ ಅಶ್ವಿನಿ ಪ್ರತಿವಾದ ವಾದಕ್ಕೆ ಅಂತ್ಯ ಇದೆಯಾ ಇಲ್ವಾ, ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ತಿರುವುಗಳು ನಡೆಯಲಿದೆ, ಇದಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.